ಲೆಟ್ಸ್ ಲುಕ್ ಎಟ್ ಅನ್ ಲೆಟ್ಸ್ ಲುಕ್ ಎಟ್ ಅನ್ ಸಿರಿ ಕನ್ನಡ ಗ್ರೇಟ್ ಫೈವ್ ನೇಮ್ ಆಫ್ ದಿಸ್ ಲೆಸನ್ ಇಸ್ ಸಂಗೊಳ್ಳಿ ರಾಯಣ್ಣ ಇಟ್ ಬೈ ಹೆಚ್ ಎಸ್ ಸತ್ಯನಾರಾಯಣ ಸೊ ರಾಯಣ್ಣಾರಾಯಣ ಕರ್ನಾಟಕದ ಜನರಿಗೆ ಕಿತ್ತೂರಿನ ಹೆಸರನ್ನು ಕೇಳಿದಾಕ್ಷಣ ನೆನಪಿಗೆ ಬರುವ ಹೆಸರುಗಳೆಂದರೆ ರಾಣಿ ಚೆನ್ನಮ್ಮ ಹಾಗೂ ಸಂಗೊಳ್ಳಿ ರಾಯಣ್ಣ ಎಂಬುವು ಸೊ ಫಾರ್ ದ ಪೀಪಲ್ ಆಫ್ ಕರ್ನಾಟಕ ಹಿಯರ್ ನೇಮ್ ಕಿತ್ತೂರು ದೇ ಆರ್ ರಿಮೈಂಡರ್ಡ್ ಆಫ್ ರಾಣಿ ಚೆನ್ನಮ್ಮ ಅಂಡ್ ಸಂಗೊಳ್ಳಿ ರಾಯಣ್ಣ ಇದರ ಜೊತೆಗೆ ಸ್ವಾಮಿ ಕಾರ್ಯಕ್ಕೆ ಜೀವತೆತ್ತ ತೆತ್ತ ವೀರಾಗ್ರಣಿ ರಾಯಣ್ಣನ ಬದುಕಿನ ಚಿತ್ರ ಸ್ಮೃತಿಪಟಲದಲ್ಲಿ ತೇಲಿ ಬರುತ್ತದೆ ಸೊ ಅಲಾಂಗ್ ವಿತ್ ರಿಮೆಂಬರಿಂಗ್ ದೀಸ್ ಟು ನೇಮ್ಸ್ ದ ಪೀಪಲ್ ಆಲ್ಸೋ ಕ್ಯಾನ್ ಪಿಕ್ಚರೈಸ್ ದ ಮೆಮೊರೀಸ್ ಆಫ್ ದ ಚಾಂಪಿಯನ್ ಸಂಗೊಳ್ಳಿ ರಾಯಣ್ಣ ನಾಡ ಉಳಿವಿಗಾಗಿ ಹೋರಾಡುವುದು ಕೇವಲ ರಾಜರ ಕೆಲಸವಲ್ಲ ಅದು ಸಾಮಾನ್ಯ ಜನತೆಯ ಆದ್ಯ ಕರ್ತವ್ಯವೂ ಹೌದು ಎಂಬುದನ್ನು ತೋರಿಸಿಕೊಟ್ಟ ಕಲಿ ಸಂಗೊಳ್ಳಿ ರಾಯಣ್ಣ ಸೊ ಸಂಗೊಳ್ಳಿ ರಾಯಣ್ಣ ಇಸ್ ಅ ಹೀರೋ ಹುಷೋಡ್ ದ್ಯಾಟ್ It is just not the king's job to save the kingdom or the country. Yeah. It is the job of every common person living in that country. Every citizen must consider that has his duty and try and save his country. This was shown to us by the hero Sangolli Rayana. Kitturu Samsthanabu Britishara Vashavada Nantara Swatantra Priyarellaru Sangolli Rayana Munchuni Nayakatva Dalli Jyoteseri so when the kingdom of kippur was captured or it came under the control of the britishers, all the freedom lovers, they all joined together with sangolli rayana under his foremost leadership. they all joined together and they fought. and they were, they worked very hard to chase away the britishers. ಇದರಿಂದಾಗಿ ಸಂಗೊಳ್ಳಿ ರಾಯಣ್ಣನ ನೆನಪು ಇತಿಹಾಸದ ಪುಟದಲ್ಲಿ ಉಳಿಯುವಂತಾಯಿತು ಬಿಕಾಸ್ ಆಫ್ ದಿಸ್ ಸಂಗೊಳ್ಳಿ ರಾಯಸ್ ಮೆಮೊರಿ ಹ್ಯಾಸ್ ರಿಮೈಂಡ್ ಇನ್ ಆರ್ ಹಿಸ್ಟ್ರಿ ಪೇಜಸ್ ಸಂಗೊಳ್ಳಿ ರಾಯಣ್ಣನ ಬದುಕಿನ ವಿವರಗಳು ಇತಿಹಾಸದಲ್ಲಿ ದಾಖಲಾಗಿರುವುದಕ್ಕಿಂತ ಲಾವಣಿಯಂತಹ ಜನಪದ ಸಾಹಿತ್ಯದಲ್ಲಿ ಸೇರಿ ಹೋಗಿರುವುದೇ ಹೆಚ್ಚು ಸೊ ಆಲ್ ಡೀಟೇಲ್ಸ್ ಲೈಫ್ ಡೀಟೇಲ್ಸ್ ಆಫ್ ಸಂಗೊಳ್ಳಿ ರಾಯಣ್ಣ They are there in our history documents, but they are more. You can find more details about him in this Lavani, which is a folk song. More than your history documents, in Lavani, the folk form, you, you get to hear more about him. So, this itself shows, this itself is a proof that how popular he was. Rayanna Uru, Rayannana So, he belonged to a place called as Sangolli. Idu Belagavi Sampagavi Talukina So, it is in Belagavi district, Sampagavi Taluk. It's a very small village in this taluk. ಸಂಪಗಾವಿ ತಾಲೂಕ್ ವಿಚ್ ಇಸ್ ಇನ್ ಬೆಳಗಾವಿ ಡಿಸ್ಟ್ರಿಕ್ಟ್ ಸಂಗೊಳ್ಳಿಯ ಹೊರತಾಗಿ ರಾಯಣ್ಣನನ್ನು ಕಲ್ಪಿಸಿಕೊಳ್ಳುವ ಕಲ್ಪಿಸಿಕೊಳ್ಳಲು ಸಾಧ್ಯವೇ ಇಲ್ಲವೆಂಬುದಷ್ಟು ಎರಡು ಹೆಸರುಗಳು ಬೆರೆತು ಹೋಗಿವೆ ಸೊ ದೀಸ್ ಟೂ ನೇಮ್ಸ್ ಸಂಗೊಳ್ಳಿ ಅಂಡ್ ರಾಯಣ್ಣ ದೇ ಆರ್ ಸೋ ಇಂಟರ್ಕನೆಕ್ಟೆಡ್ ದಟ್ ವಿ ಕೆ ನಾಟ್ ಇವನ್ ಇಮ್ಯಾಜಿನ್ ಇಟ್ ಇಸ್ ನಾಟ್ ಇವನ್ ಪಾಸಿಬಲ್ ಫಾರ್ ಟು ಫಾರ್ ಅಸ್ ಟು ಇಮ್ಯಾಜಿನ್ ದ ನೇಮ್ಸ್ ಬೀಯಿಂಗ್ ಸೆಪರೇಟೆಡ್ ರಾಯಣ್ಣ ಸಂಗೊಳ್ಳಿಯಲ್ಲಿ ಹದಿನೈದನೆಯ ಆಗಸ್ಟ್ ಸಾವಿರದ ಏಳ್ನೂರ ತೊಂಬತ್ ಎಂಟರಂದು ಜನಿಸಿದನು ಸೊ ಹಿ ವಾಸ್ ಬೋರ್ನ್ ಆನ್ ಫಿಫ್ಟೀನ್ತ್ ಆಫ್ ಆಗಸ್ಟ್ ಸೆವೆಂಟೀನ್ ನೈಂಟಿ ಏಟ್ ಆಗಸ್ಟ್ ಹದಿನೈದು ನಮ್ಮ ದೇಶಕ್ಕೆ ಸ್ವತಂತ್ರ ಬಂದ ಹಬ್ಬದ ದಿನ ಅಂಡ್ ಆಗಸ್ಟ್ ಫಿಫ್ಟೀನ್ತ್ ಇಸ್ ಅ ಡೇ ವೆನ್ ಇಂಡಿಯಾ ಆಲ್ಸೋ ಗಾಟ್ ಇಂಡಿಪೆಂಡೆನ್ಸ್ ರಾಯಣ್ಣನ ತಂದೆಯ ಹೆಸರು ಭರಮಪ್ಪ ತಾಯಿ ಶ್ರೀಮತಿ ಕೆಂಚಪ್ಪ ಸೊ ದಿಸ್ ಆರ್ ದ ನೇಮ್ಸ್ ಆಫ್ ಹಿಸ್ ಪ್ಯಾರಂಟ್ಸ್ ಫಾದರ್ ಇಸ್ ಭರಮಪ್ಪ ಅಂಡ್ ಮದರ್ ಇಸ್ ಕೆಂಚಬ್ಬ ಅಜ್ಜ ಮುತ್ತಜ್ಜರಿಂದ ವೀರ ಪರಂಪರೆ ಹೊಂದಿದ ಮನೆತನ ಇವರದು ಸೊ ಹಿಸ್ ಫಾದರ್ ಗ್ರ್ಯಾಂಡ್ ಫಾದರ್ ಗ್ರೇಟ್ ಗ್ರ್ಯಾಂಡ್ ಫಾದರ್ಸ್ ದೇರ್ ಲೈನೇಜ್ ದ ಫ್ಯಾಮಿಲಿ ಲೈನೇಜ್ ವಾಸ್ ಆಫ್ ಆಲ್ ಗ್ರೇಪ್ ವಾರಿಯರ್ಸ್ ರಾಯಣ್ಣನ ತಾತನಾದ ರಾಗಪ್ಪ ಎಂಬುವವರು ಅಂದಿನ ಕಿತ್ತೂರು ದೊರೆ ವೀರಪ್ಪ ದೇಸಾಯಿಯಿಂದ ಸಾವಿರ ಒಂಟ ಸ ಒಂಟೆ ಸರದಾರ ಎಂಬ ಬಿಂದನ್ನು ಪಡೆದಿದ್ದರು ಸೊ ಹಿಸ್ ಗ್ರ್ಯಾಂಡ್ ಫಾದರ್ ರಾಯಣ್ಣ ಗ್ರ್ಯಾಂಡ್ ಫಾದರ್ ಹುಸ್ ನೇಮ್ ವಸ್ ರಾಘಪ್ಪ ಹಿ ವರ್ಕ್ ಫಾರ್ ದ ಕಿಂಗ್ ದ ದೆನ್ ಕಿಂಗ್ ಆಫ್ ಕಿತ್ತೂರ್ ವೀರಪ್ಪ ದೇಸಾಯಿ ಅಂಡ್ ಹಿ ಹ್ಯಾಡ್ ವನ್ ಅ ಟೈಟಲ್ ಫ್ರಮ್ ಹಿಮ್ ಕಾಲ್ಡ್ ಅಸ್ ಸಾವಿರ ಒಂಟೆ ಸರದಾರ ಚಿಣಗಿ ಕೋವಾಡ ಯುದ್ಧದಲ್ಲಿ ತೋರಿದ ಅಪ್ರತಿಮ ಶೌರ್ಯದಿಂದ ರಾಯಣ್ಣನ ತಾತ ಈ ಬಿರುದನ್ನು ಪಡೆದಿದ್ದರು ಬಿಕಾಸ್ ಹಿ ಶೋಡ್ ಸಚ್ ಇನ್ಕಂಪರೆಬಲ್ ಕರೇಜ್ ಇನ್ ದಿಸ್ ಚಿಣ್ಣಗಿ ಕೊಲವಾಡ ವಾರ್ ಸೊ ದಟ್ ಇಸ್ ವೈ ಹಿ ಗಾಟ್ ದ ಟೈಟಲ್ ಸಾವಿರ ಒಂಟೆ ಸರದಾರ ರಾಯಣನಿಗೆ ಸಹಜವಾಗಿಯೇ ಯೋಧನೊಬ್ಬ ಯೋಧನೊಬ್ಬನಿಗಿರುವ ಯೋ ಯೋಧನೊಬ್ಬನಿಗಿರುವ ಬೇಕಾದ ಲಕ್ಷಣಗಳೆಲ್ಲವೂ ರಕ್ತಗತವಾಗಿ ಬಂದಿದ್ದವು ಸೊ ಆಲ್ ದ ಸೈನ್ಸ್ ಆಫ್ ಅ ವಾರಿಯರ್ ವೇರ್ ಪ್ರೆಸೆಂಟ್ ಇನ್ ಇಸ್ ಬ್ಲಡ್ ಇಟ್ ಸೆಲ್ಫ್ ದೆನ್ ರಾಯಣ್ಣ ಕಿತ್ತೂರು ಸಂಸ್ಥಾನದ ಸಾಮಾನ್ಯ ಪ್ರಜೆಯಾಗಿದ್ದವನು ಸೊ ರಾಯಣ್ಣ ಹಿ ವಾಸ್ ಜಸ್ಟ್ ಅ ಕಾಮನರ್ ಇನ್ ಇನ್ ದ ಕಿಂಗ್ಡಮ್ ಆಫ್ ಕಿತ್ತೂರು ಸಂಗೊಳ್ಳಿ ಗ್ರಾಮದ ತಳವಾರಿಯಾಗಿ ನೇಮಕಗೊಂಡ ಗೊಂಡವನು So he was, uh, he was uh, like a very common citizen and he was named as, he joined as a guard, okay, guard, to guard the village Sangoli. Even though he was a commoner, he was just a normal guard of that village. He, along with many patriots, Desha Bhakti means all the patriots they all joined together and they fought against the Britishers. So he also participated in that for one whole night they fought against the Britishers and finally he was jailed because of it. So he also experienced jail because of this uh, like revolt against the Britishers. ತಮ್ಮ ವಿರುದ್ಧ ಹೋರಾಡಿದನೆಂಬ ಕಾರಣಕ್ಕೆ ಬ್ರಿಟಿಷ್ ಸರ್ಕಾರ ರಾಯಣನ ಮನೆತನಕ್ಕೆ ಸೇರಿದ ಭೂಮಿಯನ್ನು ವಶಪಡಿಸಿಕೊಂಡು ಬಿಟ್ಟರು ಸೊ ಟು ಟೀಚ್ ಹಿಮ್ ಅ ಲೆಸನ್ ದ ಬ್ರಿಟಿಷರ್ಸ್ ಟು ಟೀಚ್ ಹಿಮ ಲೆಸನ್ ಬಿಕಾಸ್ ಹಿ ರಿವೋಲ್ಟಡ್ ಅಗೇನ್ಸ್ಟ್ ದೆ ಕ್ಯಾಪ್ ದೇ ಟುಕ್ ಅವೇ ಆಲ್ ದ ಲ್ಯಾಂಡ್ ದಟ್ ಬಿಲಾಂಗ್ ಟು ಹಿಸ್ ಫ್ಯಾಮಿಲಿ ರಾಯಣನಿಗೆ ಊರಿನ ಕುಲಕರ್ಣಿ ಬಾಳಪ್ಪನಿಗೆ ಇದುದಕ್ಕಿಂತ ಹೆಚ್ಚಿನ ಜಮೀನಿತ್ತು ಇತ್ತು ಈ ಹ್ಯಾಡ್ ಸೋ ಮಚ್ ಆಫ್ ಲ್ಯಾಂಡ್ ಓಕೆ ಹಿ ಹ್ಯಾಡ್ ಲ್ಯಾಂಡ್ ವಿಚ್ ವಾಸ್ ಮೋರ್ ಲ್ಯಾಂಡ್ ದೆನ್ ಇವನ್ ದ ವಿಲೇಜ್ ಹೆಡ್ ಬ್ರಿಟಿಷರ ಕೃತ್ಯದಿಂದ ರಾಯಣ್ಣ ಕ್ರೋಧಗೊಂಡನು ಅಂಡ್ ನೌ ದ ಬ್ರಿಟಿಷರ್ಸ್ ದೇ ಸ್ನ್ಯಾಶ್ಟ್ ಅವೆ ಆಲ್ ಇಸ್ ಲ್ಯಾಂಡ್ ಸೊ ಹಿ ಗಾಟ್ ವೆರಿ ಆಂಗ್ರಿ ವಿತ್ ದ ಬ್ರಿಟಿಷರ್ಸ್ ಅಲ್ಲದೆ ಕಿತ್ತೂರಿನ ಸ್ವತಂತ್ರವನ್ನು ಪುನಃ ಸ್ಥಾಪಿಸಬೇಕೆಂಬ ಇವನ ಉದಾತ ಧ್ಯೇಯವು ಇವನ ದೇಶಾಭಿಮಾನಿಭಾನವನ್ನು ಬಲವಾಗಿ Keralisitu. So one he was very angry with the Britishers because they snatched away all his family land. And then two, he had a very, very supreme goal that he has to release Kittur from the Britishers. Because Kittur had come under the British uh, under the control of Britishers. He wanted to free Kittur. That was his big goal, that was a supreme goal he had. So all this kindled. ಹಿಮ್ ಟು ಫೈಟ್ ಅಗೇನ್ಸ್ಟ್ ದ್ರಿಟಿಷರ್ಸ್ ಸೈನ್ಯದ ಬಲವಿಲ್ಲದ ಆತ ಮನೋಬಲವನ್ನು ನಂಬಿಕೊಂಡು ಬ್ರಿಟಿಷರ ವಿರುದ್ಧ ಹೋರಾಡಲು ಶೂಡ ಸಾಹಸಿಗಳ ಗುಂಪನ್ನು ಕಟ್ಟಿ ಬಂಡಾಯ ಬೆಬ್ಬಿಸಿದನು ಸೊ ಹಿ ಡಿಡ್ ನಾಟ್ ಹ್ಯಾವ್ ಎನಿ ಪವರ್ ಆಫ್ ದ ಆರ್ಮಿ ಓಕೆ ಇಫ್ ಯು ಹ್ಯಾವ್ ಟು ಫೈಟ್ ಅಗೇನ್ಸ್ಟ್ ದ್ರಿಟಿಷರ್ಸ್ ದ್ರಿಟಿಷರ್ಸ್ ಆರ್ ಸೋ ಸ್ಟ್ರಾಂಗ್ ಯು ನೀ್ ಅ ಸ್ಟ್ರಾಂಗ್ ಆರ್ಮಿ ಬಟ್ ಹಿ ಡಿಡ್ ನಾಟ್ ಹ್ಯಾವ್ ಎನಿ ಆರ್ಮಿ ವಿತ್ ಹಿಮ್ The only power that he had with him was his belief in his willpower. He believed in his willpower, and to fight against the Britishers, he, he gathered all the brave and strong people, formed a group, and he rebelled against the Britishers. So there were many youth, young people who supported him. ಇದಕ್ಕೆ ಮುಖ್ಯ ಕಾರಣ ರಾಯಣ್ಣನಲ್ಲಿದ್ದ ಅಚಲವಾದ ದೇಶಭಕ್ತಿ ಬಿಕಾಸ್ ಈ ಹ್ಯಾಡ್ ಅ ವೆರಿ ಸ್ಟ್ರಾಂಗ್ ಲೈಕಿಂಗ್ ಫಾರ್ ಹಿಸ್ ಕಂಟ್ರಿ ಹಿ ವಾಸ್ ಸಚ್ ಅ ಸ್ಟಡಿ ಪೇಟ್ರಿಯಾಟ್ ಬಿಕಾಸ್ ಆಫ್ ದಿಸ್ ಲಾಟ್ ಆಫ್ ಪೀಪಲ್ ಕೇನ್ ಟು ಹಿಸ್ ಸಪೋರ್ಟ್ ಸಂಗೊಳ್ಳಿ ರಾಯಣ್ಣನ ಸಾಹಸಗಳು ಹಲವಾರು ದರ್ ಆರ್ ಮೆನಿ ಮೆನಿ ಬ್ರೇಬರಿ ಇನ್ಸಿಡೆನ್ಸಸ್ ಆಫ್ ಸಂಗೊಳ್ಳಿ ರಾಯ ಕಿತ್ತೂರಿನ ರಾಣಿ ಚೆನ್ನಮ್ಮನ ದತ್ತುಪುತ್ರನಾದ ಶಿವಲಿಂಗಪ್ಪನನ್ನು ಕಿತ್ತೂರಿನ ಸಿಂಹಾಸನದಲ್ಲಿ ಕುಳ್ಳಿರಿಸಲು ಮಾಡಿದ ಸಾಹಸ ಅತ್ಯಂತ ದೊಡ್ಡದು ಮತ್ತು ಮುಖ್ಯವಾದದ್ದು ಸೋ देयर आर लॉट ऑफ 브레이ವೆರಿ స్టోరీస్ ఆఫ్ హి బట్ ద బెస్ట్ ಆರ್ ద మోస్ట్ ఇంపార్టెంట్ వన్ అమంగ్స్ దెన్ ఇస్ దట్ హి ట్రైడ్ హి షోడ్ సో మచ్ ఆఫ్ కరేజ్ ఇన్ మేకింగ్ ద అడాప్టెడ్ సన్ ఆఫ్ రాయాని చెన్నమ్మ హూస్ నేమ్ వాస్ శివలింగప్పా టు SIT ऑन द throne again ಆಗ ದತ್ತು ಮಕ್ಕಳಿಗೆ ಹಕ್ಕಿಲ್ಲವೆಂಬ ಕಾನೂನು ಬ್ರಿಟಿಷರು ಜಾರಿಗೊಳಿಸಿದ್ದರು ಸೊ ವೈ ಹಿ ಹ್ಯಾಡ್ ಟು ಫೈಟ್ ಇಸ್ ಬಿಕಾಸ್ ದ ಬ್ರಿಟಿಷರ್ಸ್ ಹ್ಯಾಡ್ ಗಾಟನ್ ಅಲ್ಯೂ ಲಾ ದ ಅಡಾಪ್ಟೆಡ್ ಚಿಲ್ಡ್ರನ್ ಕುಡ್ ನಾಟ್ ಇನ್ಹೆರಿಟ್ ದ್ರೋನ್ ಅಂಡ್ ದಟ್ ವಾಸ್ ದ ನ್ಯೂ ಲಾ ದೇ ಗಾಟ್ ಅಂಡ್ ಕಿತ್ತೂರ್ ರಾಣಿ ಚೆನ್ನಮ್ಮ ಶಿ ಡಿಡ್ ನಾಟ್ ಹ್ಯಾವ್ ಹೋನ್ ಸನ್ ಶಿ ಓನ್ಲಿ ಹ್ಯಾಡ್ ಅಡಾಪ್ಟೆಡ್ ಸನ್ ಸೊ ದ ಬ್ರಿಟಿಷರ್ ಬಯಾಲಜಿಕಲ್ ಹೈಯರ್ ಇಫ್ ಯು ಹ್ ಅಡಾಪ್ಟೆಡ್ ಅ ಸನ್ ದೆನ್ ದಟ್ ಕಿಂಗ್ಡಮ್ ವಿಲ್ ಬಿ ಟೇಕರ್ ಬ್ರಿಟಿಷ್ ಕಂಟ್ರೋಲ್ ಸೊ ದೇ ಹ್ಯಾಡ್ ಟು ಫೈಟ್ ಅಗೇನ್ಸ್ಟ್ ದಿಸ್ ರಾಯಣ್ಣ ಹ್ಯಾಡ್ ಟು ಫೈಟ್ ಅಗೇನ್ಸ್ಟ್ ದಿಸ್ ಬಿಕಾಸ್ ರಾಣಿ ಚೆನ್ನಮ್ಮ ಹ್ಯಾಡ್ ಓನ್ಲಿ ಅಂಡ್ ಅಡಾಪ್ಟೆಡ್ ಸನ್ ಈ ಮೂಲಕ ಕಿತ್ತೂರಿನಲ್ಲಿ ಬ್ರಿಟಿಷ್ ಸರ್ಕಾರದ ಅಸ್ತಿತ್ವವನ್ನು ಧಿಕ್ಕರಿಸುವ ಎಡಗಾರಿಕೆಯನ್ನು ರಾಯಣ್ಣ ತೋಡಿದನು ಸೊ ಹೀ ವಾಂಟೆಡ್ ಟು ರಿಜೆಕ್ಟ್ ದ ಎಕ್ಸಿಸ್ಟೆನ್ಸ್ ಆಫ್ ಬ್ರಿಟಿಷರ್ಸ್ For this one simple reason that uh, the queen does not have a biological son and he is an adopted son. See, he did not have an army. So, how can he fight against them? How can he fight against the Britishers? But he followed a tactics, a war tactic called as Guerilla Yuddha. ಓಕೆ ಸೊ ದಿಸ್ ಇಸ್ ಒನ್ ಫಾರ್ಮ್ ಆಫ್ ಒನ್ ಫಾರ್ಮ್ ಆಫ್ ಅಟ್ಯಾಕಿಂಗ್ ದನಿಮೀಸ್ ಸೊ ಹಿ ಫಾಲೋಡ್ ಗೆರಿಲಾ ಯುದ್ಧ ಬಿಕಾಸ್ ಹಿ ಡಿಡ್ ನಾಟ್ ಹ್ಯಾವ್ ಅನ್ ಆರ್ಮಿ ಸೊ ಹಿ ಫಾಲೋಡ್ ದಿಸ್ ಟ್ಯಾಕ್ಟಿಕ್ ಅಂಡ್ ಹಿರಿವೋಲ್ಟೆಡ್ ಅಗೇನ್ಸ್ ದ ಬ್ರಿಟಿಷರ್ಸ್ ಅಂಡ್ ಈ ಆಲ್ಸೋ ಕ್ಯಾಟ್ ದ ಬ್ರಿಟಿಷರ್ಸ್ ವಿತ್ ದಿಸ್ ಮೊದಲಿಗೆ ಖಾನಾಪುರದಲ್ಲಿ ನೆಲೆಸಿದ್ದ ಮೇಜರ್ ಪಿಕ್ಕರಿಂಗ್ ನ ಸೈನ್ಯದ ಮೇಲೆ ದಾಳಿ ಮಾ ನಡೆಸಿದನು ಸೊ ಫಸ್ಟ್ There was a place called and on the ಅಲ್ಲಿನ ಸರ್ಕಾರಿ ಕಚೇರಿಯನ್ನು ಸುಟ್ಟು ಹಾಕುವ ಮೂಲಕ ಬ್ರಿಟಿಷ್ ಆಡಳಿತದ ವಿರುದ್ಧ ತನ್ನ ಪ್ರತಿಭಟನೆಯನ್ನು ಈ ಮೂಲಕ ದಾಖಲಿಸಿದನು ಸೊ ಹಿಂಟೆಡ್ ಟು ಶೋ ದ್ರಿಟಿಷ್ ಅಡ್ಮಿನಿಸ್ಟ್ರೇಷನ್ ಟು ರಿವೋಲ್ಟ್ ಅಗೇನ್ಸ್ ಬ್ರಿಟಿಷ್ ಅಡ್ಮಿನಿಸ್ಟ್ರೇಷನ್ ಸೊ ಹಿ ಬರ್ನ್ ಡೌನ್ಮೆಂಟ್ ಆಫೀಸ್ ದ ಹಗಲು ಹೊತ್ತಿ ಹೊತ್ತನ್ನು ಕಾಡಿನಲ್ಲಿ ಕಳೆದು ರಾತ್ರಿ ವೇಳೆ ತನ್ನ ಅನೇಕ ಯೋಧರೊಡನೆ ಬ್ರಿಟಿಷರ ಬೀಡಿನ ಮೇಲೆ ಎರಗುತ್ತಿದ್ದ ಸೊ ಡ್ಯೂರಿಂಗ್ ದ ಡೇ ಹಿ ಯೂಸ್ ಟು ಸ್ಪೆಂಡ್ ಟೈಮ್ ಇನ್ ದ ಫಾರೆಸ್ಟ್ ಅಂಡ್ ಇನ್ ದ ನೈಟ್ ಅಲಾಂಗ್ ವಿತ್ ಅದರ್ ಬ್ರೇ ಪೀಪಲ್ ಲೈಕ್ ಹಿಮ್ ಹಿ ವುಡ್ ಅಟ್ಯಾಕ್ ಬ್ರಿಟಿಷರ್ಸ್ ಈತನು ಗರಿ ಗೆರಿಲಾ ಯುದ್ಧ ತಂತ್ರದಲ್ಲಿ ತೊಳಗಿದ್ದವನು ಸೊ ಹಿ ವಾಸ್ ಟ್ರೈನ್ಡ್ ಟು ಫಾರ್ಮ್ ಟು ಫೈಟ್ ಇನ್ ದಿಸ್ ಗರಿಲಾ ಗೆರಿಲಾ ವಾರ್ಡ್ ಲರ್ನ್ ದೋಸ್ ಟ್ಯಾಕ್ಟಿಕ್ಸ್ಟ್ರೇ ಹ್ಯಾಡ್ ಲರ್ನ್ ದ ಟ್ಯಾಕ್ಟಿಕ್ಸ್ ಆಫ್ ಗೆರಿಲಾ ವಾರ್ ಕಾಡಿನ ಮರಗಳ ಮೇಲೂ ಬಂಡೆಗಳ ಕೆಳಗೋ ಸಹಚರರೊಡನೆ ಅಡಗಿ ಕುಳಿತಿದ್ದು ಅನಿರೀಕ್ಷಿತವಾಗಿ ಶತ್ರುಗಳ ಮೇಲೆ ಎರಗಿ ಅವರನ್ನು ಕಕ್ಕ ವಿಕ್ಕಿಯಾಗಿಸಿ ಮಣಿಸುವುದು ಈ ಯುದ್ಧದ ಮುಖ್ಯತಂತ್ರ ಸೊ ವಾಟ್ ಇಸ್ ದಿಸ್ ಟ್ಯಾಕ್ಟಿಕ್ಸ್ ಆಫ್ ದಿಸ್ ಗೆರಿಲಾ ವಾರ್ So, the tactics is that they will keep themselves hidden on top of trees or under the rocks. So, he, along with his associates, they used to hide themselves uh, either sitting on the tree or under the rocks. And when the enemy is moving unexpectedly, that they are just going through the forest, they don't expect any danger. So, unexpectedly, they will attack the enemies. And the enemies they wouldn't have expected this. So they will be in confused, shocked, and they will be scared. So they will scare them like that and they will overpower them. That is the tactics of the guerrilla war. And Rayana had learnt it. He, he was trained to for, to fight a war like this. Rayana Nanaya no pi Sarisumaruidi, Kituru Samstana Prejala, Yivana Benga Valigara Gara So Almost all the citizens of Kitturu had considered him as their leader and they supported him in every way. And once he, and if he comes to know that some people are supporting the Britishers, they are cheating him and supporting the Britishers, then he would be very merciless with them. ಇವನ ಕಾರ್ಯಗಳಿಂದ ಬಿದ್ದ ಬ್ರಿಟಿಷ್ ಅಧಿಕಾರಿಗಳನ್ನು ತಮ್ಮ ರಕ್ಷಣೆಗಾಗಿ ಸೈನ್ಯದ ನೆರವನ್ನು ಕೋರಬೇಕಾಯಿತು ಪೀಪಲ್ ವರ್ ಸೋ ಸ್ಕ್ಯಾಡ್ ದ ಬ್ರಿಟಿಷರ್ಸ್ ಅಂಡ್ ದ ಆಫೀಸರ್ಸ್ ಬ್ರಿಟಿಷ್ ಆಫೀಸರ್ಸ್ ವರ್ ಸೋ ಸ್ಕ್ಯಾಡ್ ದಟ್ ದೇ ವಾಂಟೆಡ್ ಹೆಲ್ಪ್ ಆರ್ ಪ್ರೊಟೆಕ್ಷನ್ ಫ್ರಮ್ ದಿ ಆರ್ಮಿ ಖಾನಾಪುರದ ದಾಳಿಯ ನಂತರ ರಾಯಣ್ಣ ಸಂಪ ಸಂಪಗಾವದ ಮೇಲೆ ದಾಳಿ ಮಾಡಿದ ಸೊ ಆಫ್ಟರ್ ಹಿ ಅಟ್ಯಾಕ್ಟ್ ಖಾನಾಪುರ ಹಿ ದೆನ್ ಅಟ್ಯಾಕ್ಟ್ ಅನ್ ಅದರ್ ಪ್ಲೇಸ್ ಕಾಲ್ಡರ್ ಸಂಪಗಾವ ಅಲ್ಲಿನ ಖಜಾನೆಯನ್ನು ಸೂರೆ ಮಾಡಿ ಹಲವು ಹಳ್ಳಿಗಳ ಮೇಲೂ ಎರಗಿ ಧನ ಸಂಗ್ರಹ ಮಾಡಿದ ಸೊ ದರ್ ಇನ್ ದಿಸ್ ಪ್ಲೇಸ್ ಕಾಲ್ಡರ್ ಸಂಪಗಾವ ಹಿ ಅಟ್ಯಾಕ್ಟ್ ಅಂಡ್ ಹಿಟ್ ಟುಕ್ ದ ಟ್ರೆಜರಿ ಅವೇ ಅಂಡ್ ಹಿ ಆಲ್ಸೋ ಅಟ್ಯಾಕ್ಟ್ ಅ ಲಾಟ್ ಆಫ್ ಅದರ್ ವಿಲೇಜಸ್ ಅಂಡ್ ಕಲೆಕ್ಟೆಡ್ ಅ ಲಾಟ್ ಆಫ್ ಮನಿ ಮನಿ ಈಸ್ ರಿಕ್ವೈರ್ಡ್ ರೈಟ್ ಇಫ್ ಯು ಹ್ಯಾವ್ ಟು ಫಾರ್ಮ್ ಆರ್ಮಿಂಟ್ ಟು ಫೈಟ್ ದ ಬ್ರಿಟಿಷರ್ ಯು ನೀಡ್ ಅ ಲಾಟ್ ಆಫ್ ಮನಿ ಸೊ ಹಿ ಕಲೆಕ್ಟೆಡ್ ಅ ಲಾಟ್ ಆಫ್ ಮನಿ ಬೈ ಅಟ್ಯಾಕಿಂಗ್ ಡಿಫರೆಂಟ್ ಪ್ಲೇಸಸ್ ಬ್ರಿಟಿಷರ ನಿಗ್ರಹಕ್ಕೆ ಹಗಲಿರುಳು ಪ್ರಯತ್ನಿಸಿದ ಅಂಡ್ ಯು ವಾಂಟ್ ಟು ಕೀಪ್ ದ ಬ್ರಿಟಿಷರ್ಸ್ ಅಟ್ ಅ ಚೆಕ್ ಸೊ ಹಿ ಆಲ್ವೇಸ್ ವರ್ಕ್ ಡೇ ಅಂಡ್ ನೈಟ್ ಫಾರ್ ದಟ್ ಬಲಾಟ್ಯ ಬ್ರಿಟಿಷ್ ಪಡೆಯನ್ನೇ ಚಿಂತೆ ಗಿಡು ಚಿಂತೆಗೀಡು ಮಾಡು ಮಾಡುವ ಸಿಂಹ ಸ್ವಪ್ನವಾಗಿ ಸಂಗೊಳ್ಳಿ ರಾಯಣ ಬೆಳೆದಿದ್ದ ಸೊ ಹಿ ಹೆಡ್ ಬಿಕಮ್ ಸೋ ಸ್ಟ್ರಾಂಗ್ ದಟ್ ಬಲಾಡಿಯಾ ಮೀನ್ಸ್ ಅ ವೆರಿ ಸ್ಟ್ರಾಂಗ್ ಆರ್ಮಿ ದ ಬ್ರಿಟಿಷರ್ಸ್ ಆರ್ಮಿ ವಾಸ್ ವೆರಿ ವೆರಿ ಸ್ಟ್ರಾಂಗ್ ಬಟ್ ದೇ ದೆಡ್ ವರಿಂಗ್ ಅಬೌಟ್ ಹಿಮ್ ಅಂಡ್ ಯು ವಾಸ್ ಸಚ್ ಅರ್ ಟು ದೆಮ್ ಸಿಂಹ ಸ್ವಪ್ನ ಮೀನ್ಸ್ ಟು ಸ್ಕ್ಯಾರ್ ಸಂಬಡಿ ಇವನ್ ಇನ್ ದೇರ್ ಸ್ಲೀಪ್ ಇವನ್ ಇನ್ ದೇ ಆರ್ ಡ್ರೀಮ್ ಸೊ ಹಿ ಹ್ಯಾಟ್ ಬಿಕಮ್ ಲೈಕ್ ದಟ್ ಹು ವಾಸ್ ಸೋ ಸ್ಕ್ಯಾರಿ ಟು ದ ಬ್ರಿಟಿಷರ್ಸ್ ಸರ್ಕಾರಿ ಅದ ಅಧಿಕಾರಿಗಳು ಇವನನ್ನು ಸೆರೆ ಹಿಡಿಯಲು ರೂ ಅವರಿಗೆ ಚಳ್ಳೆ ಹಣ್ಣು ತಿನ್ನಿಸಿ ಮುಣುಚಿಕೊಳ್ಳುವುದರಲ್ಲಿ ನಿಪುಣನಾಗಿದ್ದ ಸೊ ಹಿ ವಾಸ್ ಅನ್ ಎಕ್ಸ್ಪರ್ಟ್ ಹೌ ಎವರ್ ದ ಬ್ರಿಟಿಷ್ ಟ್ರೈಡ್ ಹೌ ಅವರ್ ಹಾರ್ಡ್ ವಾಟ್ ಎವರ್ ಡಿಫರೆಂಟ್ ಮೀನ್ಸ್ ದೇ ಟ್ರೈ ಟು ಅರೆಸ್ಟ್ ಹಿಮ್ ಹಿ ವುಡ್ ಆಲ್ವೇಸ್ ಚೀಟ್ ಅನ್ ಎಸ್ಕೇಪ್ ಎಸ್ಪರ್ಟ್ ಇನ್ ಚೀಟಿಂಗ್ ಅನ್ ಎಸ್ಕೇಪಿಂಗ್ ಫ್ರಮ್ ದೆನ್ ರಾಯಣ್ಣ ಬ್ರಿಟಿಷರ ವಿರುದ್ಧ ನಿರಂತರವಾಗಿ ತನ್ನದೇ ತಂತ್ರಗಾರಿಕೆಯಿಂದ ಹೋರಾಡುತ್ತಲೇ ಬಂದ ಸೊ ಕಂಟಿನ್ಯೂಸ್ಲಿ ಹಿ ಹ್ಯಾಡ್ ಇಸ್ ಓನ್ ಟ್ಯಾಕ್ಟಿಕ್ಸ್ ಟು ಫೈಟ್ ಅಗೇನ್ಸ್ಟ್ ಬ್ರಿಟಿಷರ್ಸ್ ನಾಲ್ಕು ತಿಂಗಳ ಕಾಲ ಸತತವಾಗಿ ಪ್ರತಿರೋಧ ತೋರಿದ ರಾಯಣ್ಣನನ್ನು ಯುದ್ಧ ಮಾಡಿ ಸೆರೆ ಹಿಡಿಯುವುದು ಅಸಾಧ್ಯವೆಂದು ಮನಗಂಡ ಬ್ರಿಟಿಷ್ ಸರ್ಕಾರ ಕಪಟ ಜಾಲಗೊಟ್ಟಿ ದೇಶ ದ್ರೋಹಿಗಳ ಸಹಾಯದಿಂದ ಸೆರೆ ಹಿಡಿದು So he kept continuously fighting, and for four months he continuously fought the Britishers. So now the Britishers understood that they cannot overpower him and put him in jail. It was impossible to do that. So they changed their tactics. They wanted to cheat him, they wanted to deceive, and by cheating, conquer him or capture him. So they they became friends with the traitors, and with the help of the traitors, they were able to catch him. They arrested him and they put him uh, and they started an inquiry against him. So, after he was arrested, all his supporters, there were 400 supporters, they all surrendered themselves. ತಾನು ನಾಡಿನ ಹಿತಕ್ಕಾಗಿ ಈ ಕಾರ್ಯಗಳನ್ನೆಲ್ಲ ಮಾಡಬೇಕಾಯಿತೆಂದು ಒಪ್ಪಿಕೊಂಡನು ಅಂಡ್ ರಾ ರಾಯಾ ಹಿ ಸೇಡ್ ದೂ ಸೇವ್ ಮೈ ಕಂಟ್ರಿ ಐ ಹ್ಯಾಡ್ ಟು ಡೂ ಆಲ್ ದಿಸ್ ಐ ಹ್ಯಾಡ್ ಟು ಅಟ್ಯಾಕ್ ದ್ರಿಟಿಷರ್ಸ್ ಐ ಹ್ಯಾಡ್ ಟು ಬರ್ನ್ ಡೌನ್ ದಿಯರ್ ಆಫೀಸರ್ಸ್ ಐ ಹ್ಯಾಡ್ ಟು ಸ್ಟೀಲ್ ದ ಟ್ರೆಷರಿ ಐ ಡಿಡ್ ಆಲ್ ದಿಸ್ ಟು ಸೇವ್ ಮೈ ಕಂಟ್ರಿ ಟು ಸೇವ್ ಮೈ ಲ್ಯಾಂಡ್ ವಿಚಾರಣೆ ನಡೆಸಿದ ವಿಶೇಷ ನ್ಯಾಯಾಲಯವು ಇವನನ್ನು ತಪ್ಪಿತಸ್ಥನೆಂದು ಘೋಷಿಸಿದ್ದರಿಂದ ಭರಣದಂಡನೆಯನ್ನು ವಿಧಿಸಲಾಯಿತು ಸೊ ದ ಸ್ಪೆಷಲ್ ಕೋರ್ಟ್ ವಿಚ್ ಎನ್ಕ್ವಯರ್ಡ್ ಹಿಮ್ ದೇ ಡಿಕ್ಲೇರ್ಡ್ ಹಿಮ್ಸ್ಟಿಶ್ಮೆಂಟ್ ದಟ್ ಹಿಟ್ ಮರಣದಂಡನೆಗೊಳಪಟ್ಟ ರಾಯಣನನ್ನು ಅವನ ಮುಖ್ಯ ಕಾರ್ಯಕ್ಷೇತ್ರವಾದ ನಂದಗಡ್ಡದಲ್ಲೇ ಗಲ್ಲಿಗೇರಿಸಿದರೆ ಜನ ಪಾಠ ಕಲಿಯುವರೆಂಬ ಉದ್ದೇಶದಿಂದ ಅಲ್ಲಿಗೆ ಕರೆತಂದು ಪದಾಸ್ಥಾನಕ್ಕೆ ಕರೆದೊಯ್ಯುತ್ತಿದ್ದಾಗ ಒಂದು ವಿಶಿಷ್ಟವಾದ ಸ್ಥಳದಲ್ಲಿ ತನ್ನ ದೇಹವನ್ನು ಸಮಾಧಿ ಮಾಡಬೇಕೆಂದು ರಾಯಣ್ಣನೇ ಸ್ಥಳವನ್ನು ತೋರಿಸಿದ್ದನಂತೆ ಸೊ ನಾವು ದೋಟ್ ಹ್ಯಾಡ್ ಅನೌನ್ಸ್ ದಟ್ ಹಿ ಹ್ಯಾಸ್ ಟು ದಟ್ ಹಿ ಹ್ಯಾಸ್ ಟು ದೇ ಹ್ಯಾವ್ ಟು ಗಿವ್ ಎನ್ ಅ ಡೆತ್ ಸೆಂಟೆನ್ಸ್ ಸೊ ದೇ ಡಿಸೈಡೆಡ್ ಟು ಹ್ಯಾಂಗ್ ಇಟ್ okay so they and the britishers they wanted to teach the people a lesson that nobody should revolt again if if they revolt this is what will happen to them so they took him to a place where he collected people where he formed his strong force which is called as nandagata so they took him there and they decided to hang him there to teach lesson to the people that was their intention that nobody else should become brave enough or courageous enough to revolt like him so they wanted to go and hang him at that place so while they were taking him to hang he only showed them a place where he has had to be buried after he was hanged uh, after he is dead where he should be buried he showed them the place so 26 january 1831 ಗಲ್ಲಿಗೇರಿಸಿ ಆತ ಬಯಸಿ ಬಯಸಿದ್ದಲ್ಲೇ ಸಮಾಧಿ ಮಾಡಲಾಯಿತು ಸೊ ಆನ್ ಟ್ವೆಂಟಿ ಸಿಕ್ಸ್ ಜಾನ್ವರಿ ಏಟೀನ್ ಬಿ ಬರಿ ಅಲ್ಲಿ ಒಂದು ಆಲದ ಮರ ಬೆಳೆದಿದೆ ದಾನಿ ವಿಚ್ ಗ್ರೋಮ್ ದ ರಾಯಣನಿಗೊಂದು ಗುಡಿಯನ್ನು ಜನರು ಕಟ್ಟಿದ್ದಾರೆ ಪೀಪಲ್ ಆರ್ ಬಿಲ್ಟ್ ಅ ಟೆಂಪಲ್ ಫಾರ್ ಹಿಮ್ ರಾಯಣ್ಣನ ಸಮಾಧಿಯು ಈಗ ಭಕ್ತಿ ಗೌರವ So now, people, <coughs> the place where he is buried has become a place of devotion and respect for all the people. And they, they have a tomb for him there. So we still remember him because there are so many lavani and songs sung on him, even now, even till now. ಅವನ ಧೀರ ಕ್ರಮಗಳು ಶೌರ್ಯ ಸಾಧನೆಗಳು ಚತುರ ಚಲನವಲನಗಳು ವ್ಯೂಹಗಳು ಇವಕ್ಕೂ ಮಿಗಿಲಾಗಿ ಕಿತ್ತೂರಿನ ಸ್ವತಂತ್ರ ಸಾಧನೆಯ ಘನೋದ್ಧಾರಕ್ಕಾಗಿ ಎಡೆಬಿಡದೆ ನಡೆಸಿದ ಪ್ರಯತ್ನಗಳನ್ನು ಇವುಗಳು ಇವುಗಳ ಕತೆ ಇಂದಿಗೂ ನಾಡಿನ ಜನರ ಕಣ್ಣಲ್ಲಿ ನೀರುರಿಸಿ ಎಲ್ಲರನ್ನು ದೇಶ ಪ್ರೇ ಎಲ್ಲರಲ್ಲೂ ದೇಶ ಪ್ರೇಮವನ್ನು ಉಕ್ಕಿ ಲೇ ಇವೆ ಸೋ ಹಿಸ್ ಬ್ರೇವ್ ಆಕ್ಷನ್ ಧೀರ ಕ್ರಮ ಇಸ್ ಬ್ರೇವ್ ಶೌರ್ಯ ಸಾಧನೆ ಹೀರೋಯಿಕ್ ಅಚೀವ್ಮೆಂಟ್ಸ್ ಚತುರ ಚಲನವಲನಗಳು ಹಿಸ್ ಇಂಟೆಲಿಜೆಂಟ್ ಟ್ಯಾಕ್ಟಿಕ್ಸ್ ಅಂಡ್ ಮೂವ್ಸ್ ಇನ್ ದ ವಾರ್ ವ್ಯೂಹಗಳು ದೈಂಡ್ಸ್ ಆಫ್ ಪ್ಯಾಟರ್ನ್ಸ್ ದಟ್ ಈ ಫಾರ್ಮ್ ಟು ಅಟ್ಯಾಕ್ ದ್ರಿಟಿಷರ್ಸ್ ಇವಕ್ಕೂ ಮಿಗಿಲಾಗಿ ಕಿತ್ತೂರಿನ ಸ್ವತಂತ್ರ ಸಾಧನೆಯ ಘನೋದ್ಧಾರಕ್ಕಾಗಿ ಅಬೌವ್ ಆಲ್ ದಿಸ್ His earnest attempts to protect Kittur against the Britishers. All this is told in a form of a story in Lavani, story or song. And even now it brings tears in people's eyes when they sing this or listen to his stories. And this inspires people to start loving their country. <speaking in foreign language> so uh, apart from all this the day he was born when was he born august 15th right so that is what is, what do we celebrate that as now we celebrate that as our independence day so the day he was born which is august 15th we celebrate as independence day and Matthu marana and the day he died when did he die january 26th he died that is celebrated as our republic day so his death his birth and death days we are celebrating his, it as national festivals. We celebrate them as Independence Day and Republic Day. So, isn't it such a great uh, coincidence that we are celebrating his death and birthdays as Independence Day and Republic Day? So, it is so memorable. This is a very special coincidence that we see. So, this is Sangoli Rayana.